ಸರ್, ನೀವೇನ್ ನೋಡ್ತಾ ಇದ್ರೆ ಇದು ನೆಲಮಂಗಲ ಟೌನು ಸರ್. ಇದೇ ನೆಲಮಂಗಲ ಸಬ್ ರಿಜಿಸ್ಟರ್ ಆಫೀಸು. ನೋಡಿ ಸರ್, ಇದು ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಮನೆಗಳು, ಆ ಮಧ್ಯದಲ್ಲಿ ಇರುವಂತದ್ದು ಕೇವಲ 5 ಸೈಟ್ಗಳು ಖಾಲಿ ಇದಾವೆ. ಅದು ನಗರಸಭೆ ಖಾತಾ ಆಗಿ ನಗರಸಭೆ ಲಿಮಿಟ್ಸ್ ಅಲ್ಲಿ ಇರುವಂತದ್ದು. ಬಿಟ್ರೆ ಮತ್ತೆ ಸೈಟ್ಗಳು ಸಿಗಲ್ಲ. ವಿಡಿಯೋ ನೋಡಿದ ತಕ್ಷಣ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ, ಸೈಟ್ ಸ್ವಂತ ಮಾಡ್ಕೊಳ್ಳಿ. ಬನ್ನಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ರೋಡಿಂಗ್ ಅಲ್ಲಿ ಎಷ್ಟು ಸಾವಿರ ಮನೆಗಳಿದಾವೆ ನೋಡಿ. ಫುಲ್ಲು ಮನೆಗಳು ಆಲ್ರೆಡಿ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲ ಏನ್ ರೇಟ್ ಇರುತ್ತೆ ಸರ್ ಸೈಟ್ಗಳೆಲ್ಲ? ಏರ್ಪೋರ್ಟ್ ಆದ್ರೆ ಅಂತೂ 8,000 9,000 ಕಡಿಮೆ ಇಲ್ಲ. ಲಾಟ್ರಿ ಎಲ್ರಿಗೂ ಜಾಕ್ ಪಾಟ್ ಎಲ್ಲ ಲ್ಯಾಂಡ್ ಲಾರ್ಡ್ಸ್.
5.5, 6.
5.5, 6,000. ಆ ಕಡೆ ಒಳಗಡೆ ಸರ್ ಸ್ವಲ್ಪ.
ಒಳಗಡೆ 4, 4.5.
ಇವಾಗ ನಾವು ಪ್ರೆಸೆಂಟ್ ನೆಲಮಂಗಲದಲ್ಲಿ ಇದೀವಿ. ಇವತ್ತು ಒಂದು ನಿಮ್ಗೆ ಲೈವ್ ರೆಕಾರ್ಡ್ ಮಾಡಿ ತೋರಿಸ್ತೀನಿ. ಲೋಕಲ್ ಅಲ್ಲಿ ಏನ್ ಪ್ರೈಸ್ ಇದೆ, ನಾವು ಇಲ್ಲೇ ಪಕ್ಕದಲ್ಲಿ ಏನ್ ಪ್ರೈಸ್ ಅಲ್ಲಿ ಮಾಡ್ತಾ ಇದೀವಿ, Durga Shree Ventures ಅಲ್ಲಿ ತಗೊಂಡ್ರೆ ನಿಮ್ಗೆ ಏನ್ ಲಾಭ ಇದೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ಇಲ್ಲಿ ಲೋಕಲ್ ಜನನ ಇಲ್ಲಿ ಏನ್ ನಡೀತಾ ಇದೆ, ಪ್ರೆಸೆಂಟ್ ಪ್ರೈಸ್ ಏನ್ ನಡೀತಾ ಇದೆ, ನಾವೇನ್ ಪ್ರೈಸ್ ಕೋಟ್ ಮಾಡ್ತಾ ಇದೀವಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸರ್, ಈ ಕಡೆ ಎಲ್ಲ ಸೈಟ್ಸ್ ಏನ್ ರೇಟ್ ಇದೆ ಸರ್?
ಇಲ್ಲೆಲ್ಲ 8,000.
8,000, 7,000. ಈ ಕಡೆ ಸ್ವಲ್ಪ ಅಲ್ಲಿ ಒಂದು ಅಮೃತ ಹಾಸ್ಪಿಟಲ್ ಇದೀರಲ್ಲ ಒಳಗಡೆ,
ಅಲ್ಲಿ 4.5, 5.
4.5, 5,000 ಐತೆ. ಎಲ್ಲ ಖಾತೆ ಆಗಿರುತ್ತೆ ಸರ್, ನಗರಸಭೆ ಖಾತೆ ಆಗಿದೆ. 4.5, 5,000. ಏನ್ ಸರ್ ಇಷ್ಟೊಂದು ನೆಲಮಂಗಲದಲ್ಲಿ ಈ ರೇಟ್ ಆಗೋಯ್ತಲ್ಲ?
ಏರ್ಪೋರ್ಟ್ ಸ್ಟಾರ್ಟ್ ಮಾಡೋದು.
ಏರ್ಪೋರ್ಟ್ ಆಯ್ತಂದ್ರೆ 10,000 ಕಡಿಮೆ ಇಲ್ಲ. 80-90% ಇಲ್ಲೇ ಆಗ್ಬೋದು.
89%.
ಅದೇ ರೈತರೇನೋ ಸ್ವಲ್ಪ ಅಡ್ಡ ಆಗ್ತಾ ಇದಾರೆ, ಇಲ್ಲಾಂದ್ರೆ
ರೈತರಿಗೆ ಅಡ್ಡ ಹಾಕೋರಲ್ಲೇ ಜಮೀನು ಸುಮ್ಮನೆ ಕೂತ್ತಾರೆ.
ಜಾಸ್ತಿ ಬರೋದು. ಏರ್ಪೋರ್ಟ್ ಆದ್ರೆ ಅಂತೂ 8,000 9,000 ಕಡಿಮೆ ಇಲ್ಲ. ಲಾಟ್ರಿ ಎಲ್ರಿಗೂ ಜಾಕ್ ಪಾಟ್ ಎಲ್ಲ ಲ್ಯಾಂಡ್ ಲಾರ್ಡ್ಸ್. ಸರ್, 8,000, 5,000, 6,000 ಅಂದ್ರೆ ನಮ್ಮ ಬೆಂಗಳೂರಲ್ಲೇ ಸಿಕ್ಬಿಡುತ್ತೆ ಸರ್, ಬೆಂಗಳೂರಲ್ಲೇ ಸಿಕ್ಬಿಡುತ್ತೆ. ವಿಶ್ವೇಶ್ವರ ಲೇಔಟ್ ಅಲ್ಲೇ 8,000 10,000 ಸಿಕ್ಬಿಡುತ್ತೆ.
4, 4.5.
4, 4.5. ನಗರಸಭೆ ಖಾತೆ ಆಗಿರುತ್ತಾ?
ನಗರಸಭೆ ಖಾತೆ.
ಈ ಒಳಗಡೆ ಎಲ್ಲ 4,500 5,000 ಇದೆ. ಆಯ್ತು. ಅಲ್ಲ, ಈ ಬೆಂಗಳೂರಲ್ಲೇ 5,000 6,000 ರೂಪಾಯಿ ಸಿಕ್ಬಿಡ್ತಾವಲ್ಲ, ಇಲ್ಲೇನ್ ಸರ್ 5,000 ರೂಪಾಯಿ, 4,500, ಅಂದ್ರೆ 4,500 ಕಡಿಮೆ ಇಲ್ಲ ಇಲ್ಲೆಲ್ಲೂ.
ಇಲ್ಲಿ ಬಿನ್ಮಲ ಹೋದ್ರೆ 5,500.
ಬಿನ್ಮಂಗ್ಲಲ್ಲೇ 5,500.
ಇಲ್ಲಿ 6, 6.5, 7,000.
ಓಹೋ ಯಪ್ಪ, 6.5 7,000 ಅಂತ ಈ ಸರೌಂಡಿಂಗ್ ಈ ರೋಡ್. ಸರ್ ನೋಡಿ, ಖಾತಾ ಚೆಕ್ ಮಾಡಿಸ್ತೀನಿ ನೋಡಿ. ನೋಡಪ್ಪ, ಜೂಮ್ ಮಾಡಪ್ಪ. ನೋಡಿ, ನಗರಸಭೆ ಖಾತಾ ರೆಡಿ ಇರುವಂತದ್ದು ಇದು. ನಾಳೆಗೆ ರಿಜಿಸ್ಟ್ರೇಷನ್ ರೆಡಿ ಇರುವಂತದ್ದು. ನೀವು ಖಾತೆ ಬೇಕಂದ್ರೆ ಚೆಕ್ ಮಾಡ್ಕೋಬಹುದು, ಆನ್ಲೈನ್ ಅಲ್ಲೂ ಚೆಕ್ ಮಾಡ್ಕೋಬಹುದು. ಸರ್ ನೋಡಿ, ನೆಲಮಂಗಲ ನೋಡಿ ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ರೋಡ್ ಆಗ್ಲಿ, ಮತ್ತೆ ನಿಮ್ಗೆ ಸೂಪರ್ ಮಾರ್ಕೆಟ್ಸ್ ಆಗ್ಲಿ, ಮಾಲ್ ಆಗ್ಲಿ, ಎಲ್ಲ ಅಪಾರ್ಟ್ಮೆಂಟ್ಸ್ ಅವರು ಈಗ ನೆಲಮಂಗಲದಲ್ಲಿ ಹೆಜ್ಜೆ ಇಕ್ತಾ ಇದ್ದಾರೆ ಸರ್. ಬಿಟ್ರೆ ಇನ್ನು ಮುಂದೆ ಏನೆಲ್ಲ ಪ್ರೈಸಸ್ ಆಗತ್ತೆ ಅಂದ್ರೆ ಭೂಮಿ ರೇಟು ಗಗನಕ್ಕೇರತ್ತೆ. Durga Shree Venturesಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ವಿಕ್ರಮ್. ನೋಡಿದ್ರಲ್ಲ, ರಿಯಾಲಿಟಿ ಚೆಕ್ ಮಾಡ್ಕೊಂಡು ಇಲ್ಲಿನ ನೆಲಮಂಗಲದಲ್ಲಿ ಏನೆಲ್ಲ ಪ್ರೈಸಸ್ ಇದೆ ಅಂತ ನಿಮ್ಗೆ ಲೈವ್ ಅಲ್ಲೇ ತೋರಿಸ್ಕೊಟ್ಟಿದ್ದೀನಿ. ಒಬ್ರು 7,000 ರೂಪಾಯಿ ಹೇಳ್ತಾರೆ, ಒಬ್ರು 5,000, ಒಬ್ರು 6,000 ರೂಪಾಯಿ ಹೇಳ್ತಾ ಇದ್ದಾರೆ.
ನಾವು ಪ್ರೈಸ್ ಮಾಡ್ತಾ ಇರೋದು ನೋಡಿದ್ರೆ ನೀವು ಖಂಡಿತ ಶಾಕ್ ಆಗೋದಂತೂ ಗ್ಯಾರಂಟಿ. ನಾನು ಫಸ್ಟ್ ಇಂದಾನು ಹೇಳ್ತಾನೆ ಇರ್ತೀನಿ, ದುರ್ಗಶ್ರೀ ವೆಂಚರ್ಸ್ ಅಲ್ಲಿ ಯಾಕೆ ಸೈಟ್ ತಗೋಬೇಕು, ನೀವು ದುರ್ಗಶ್ರೀ ವೆಂಚರ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಎಷ್ಟು ಮಟ್ಟಕ್ಕೆ ಲಾಭ ಬರುತ್ತೆ ಅಂತ ನಿಮ್ಗೆ ಎಲ್ಲ ರಿಯಾಲಿಟಿ ಚೆಕ್ ಮಾಡಿದೀನಿ. ಇವತ್ತು ಲೈವ್ ಅಲ್ಲೇ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಇದು ವೈರಲ್ಲೇ ಆಗ್ಬಿಡತ್ತೆ. ಯಾಕಂದ್ರೆ ನೆಲಮಂಗಲದಲ್ಲಿ ಈ ತರ ಎಲ್ಲ ಲೈವ್ ಅಲ್ಲಿ ನಿಮ್ಗೆ ಪ್ರೈಸ್ ತೋರಿಸ್ಕೊಡಲ್ಲ. ಆದ್ರೆ ನಾನು ಖಂಡಿತ, ಯಾಕಂದ್ರೆ ನಾವು ಕಡಿಮೆ ರೇಟಲ್ಲೇ ನಿಮ್ಗೆ ಮಾರಾಟ ಮಾಡೋದ್ರಿಂದ ನನಗೆ ಯಾವುದೇ ರೀತಿ ಭಯ ಇಲ್ಲ. ಅದರಿಂದ ನಿಮ್ಗೆ ಲೈವ್ ಅಲ್ಲೇ ರೆಕಾರ್ಡ್ ಮಾಡಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ಸರೌಂಡಿಂಗ್ ಅಲ್ಲಿ 4,500 ರೂಪಾಯಿ ಇದ್ರೆ ದುರ್ಗಶ್ರೀ ವೆಂಚರ್ಸ್ ಕೇವಲ 2,600 ರೂಪಾಯಿಗೆ ನಿಮಗೆ ನಗರಸಭೆ ಖಾತಾ ಆಗಿರುವಂತ ಪ್ರಾಪರ್ಟಿ, ನಗರಸಭೆ ಖಾತಾ, ನಗರಸಭೆ ಲಿಮಿಟ್ಸ್ ಅಲ್ಲಿ ಇರುವಂತ ಪ್ರಾಪರ್ಟಿನ ತಂದು ಇವತ್ತು ನಿಮ್ ಮುಂದೆ ಇಡ್ತಾ ಇದ್ದೀನಿ. ಇದರಲ್ಲಿ ಜಾಸ್ತಿ ಸೈಟ್ಸ್ ಇಲ್ಲ, ಕೇವಲ ಇರೋದೇ 5 ಸೈಟ್ಗಳು. ಬಿಟ್ರೆ ಮತ್ತೆ ಖಂಡಿತ ಸಿಗಲ್ಲ. ಯಾಕಂದ್ರೆ ಇವತ್ತು ನೀವು ತಗೊಂಡು ನಾಳೆಗ್ ಮಾರ್ತೀವಿ ಅಂದ್ರು 4ರಿಂದ 4,500 ರೂಪಾಯಿ ಬೆಲೆ ಬಾಳುವಂತ ಪ್ರಾಪರ್ಟಿ ಇದು. ಯಾಕಂದ್ರೆ ಈ ಸರೌಂಡಿಂಗ್ ಅಲ್ಲಿ ನಿಮ್ಗೆ 330 ಫೀಟ್ ರೋಡ್ ಆಗ್ತಾ ಇರೋದು ಇಲ್ಲೇ. ನೀವು ಬೇಕಂದ್ರೆ ನಿಮ್ಗೆ ಚೆಕ್ ಮಾಡ್ಕೊಳ್ಳಿ, ಇಲ್ಲಿ ಬಂದ್ಬಿಟ್ಟು ಲೋಕಲ್ ಅಲ್ಲಿ ಕೇಳಿ 330 ಫೀಟ್ ರೋಡ್ ಎಲ್ಲಿ ಬಂದಿದೆ ಅಂತ. ಈ ನಿಯರ್ ಬೈ ಇರೋದ್ರಿಂದ ಈ ಪ್ರಾಪರ್ಟಿ ಇವತ್ತು ಈ ರೇಟ್ ಮಾರ್ತಾ ಇದೀವಿ. ಕೆಲವೇ ದಿನಗಳಲ್ಲಿ ಇದು 10,000 ರೂಪಾಯಿ ಆಗ್ಬೋದು, 8,000 ರೂಪಾಯಿ ಆಗ್ಬೋದು. ಅಷ್ಟು ಬೆನಿಫಿಟ್ಸ್ ಇರುವಂತ ಪ್ರಾಪರ್ಟಿ ಬಿಟ್ರೆ ಸಿಗಲ್ಲ. ನಿಜ ಹೇಳ್ತಾ ಇದ್ರಿ, ಮಿಸ್ ಮಾಡ್ಕೋಬೇಡಿ. ಬನ್ನಿ, ಒಂದ್ಸಲಿ ಲೊಕೇಶನ್ ನೋಡಿ, ಡಾಕ್ಯುಮೆಂಟ್ ಚೆಕ್ ಮಾಡಿ, ನಿಮ್ ಕ್ಲಿಯರ್ ಆಗಿದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ನಾಳೆಗೆ ರೆಡಿ ಇರುವಂತ ಪ್ರಾಪರ್ಟಿ ಇದು. ಯಾಕಂದ್ರೆ ಇಂಡಿವಿಜುವಲ್ ನಗರಸಭೆ ಖಾತಾ ಆಗಿರುವಂತ ಪ್ರಾಪರ್ಟಿ ಇದು. ಅದಕ್ಕೆ ನಾಳೆಗೆ ರಿಜಿಸ್ಟ್ರೇಷನ್ ರೆಡಿ ಇರುವಂತ ಪ್ರಾಪರ್ಟಿ. ನಮ್ಮ ಲೇಔಟ್ಗೆ ಕನೆಕ್ಟಿವಿಟಿ ತಗೊಳಕ್ ಹೋದ್ರೆ ನೆಲಮಂಗಲ ತುಮಕೂರು ರೋಡ್ ಬಂದ್ಬಿಟ್ಟು ನೆಲಮಂಗಲ ಸಬ್ ರಿಜಿಸ್ಟರ್ ಆಫೀಸ್ ಆದ್ಮೇಲೆ ಅಮೃತ ಹಾಸ್ಪಿಟಲ್ ಬರುತ್ತೆ. ಹಾಸ್ಪಿಟಲ್ ಹತ್ರ ಒಳಗಡೆ ತಿರ್ಕೊಂಡಿದ ತಕ್ಷಣ ಭಕ್ತನ ಪಾಳ್ಯ ಅಂತ ಬರುತ್ತೆ. ಆ ವಿಲೇಜ್ ಅಲ್ಲೇ ಮಾಡಿರುವಂತ ಲೇಔಟ್ ಇದು. ಇದು ನಗರಸಭೆ ಲಿಮಿಟ್ಸ್ ಅಲ್ಲಿ ಇರುವಂತದ್ದು, ನಗರಸಭೆ ಖಾತಾ ಆಗಿ ನಗರಸಭೆ ಲಿಮಿಟ್ಸ್ ಅಲ್ಲಿ ಇರುವಂತದ್ದು. ಹಾಗೆ ಈ ನಿಯರ್ ಬೈ ಡೆವಲಪ್ಮೆಂಟ್ಸ್ ತಗೊಳಕ್ಕಾದ್ರೆ ನಿಮ್ಗೆ BJ school ಆಗಿರ್ಬೋದು, APMC yard ಆಗಿರ್ಬೋದು, ನೆಲಮಂಗಲ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಅನುಕೂಲ ಇರುವಂತದ್ದು. ಸ್ಕೂಲ್ಸ್ ಆಗ್ಲಿ ಕಾಲೇಜ್ ಆಗ್ಲಿ ಎಲ್ಲಾನು ಹತ್ರದಲ್ಲೇ ಇರುವಂತದ್ದು. ಇಂಥ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗಂತೂ 100ಕ್ಕೆ 100% ಬೆನಿಫಿಟ್ಸ್ ಆಗೋದಂತೂ ಗ್ಯಾರಂಟಿ. ಅಥವಾ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ವಾಸ ಮಾಡೋದಕ್ಕೂ ಇದು ಯೋಗವುಳ್ಳ ಜಾಗ ಅಂತ ಹೇಳ್ಬೋದು. ದುರ್ಗಶ್ರೀ ವೆಂಚರ್ಸ್ ಯಾವುದೇ ಒಂದು ಲೇಔಟ್ ನ ಮಾರಾಟ ಮಾಡ್ಬೇಕಂದ್ರೆ ತುಂಬಾ ಕೇರ್ ತಗೊಳುತ್ತೆ. ಒಂದು ಡಾಕ್ಯುಮೆಂಟ್ ಟೈಟಲ್ಸ್ ಆಗಿರ್ಬೋದು, ಹಾಗೆ ಜನರಲ್ ಪ್ರಾಪರ್ಟೀಸ್ ಆಗಿರ್ಬೋದು, ಹಾಗೆ ಕನೆಕ್ಟಿವಿಟಿ ವೈಸ್ ಆಗಿರ್ಬೋದು, ಹಾಗೆ ಡೆವಲಪ್ಮೆಂಟ್ ವೈಸ್ ಆಗಿರ್ಬೋದು. ನೋಡ್ತಾ ಇರ್ಬೋದು ನೋಡಿ, ಈಗ ಆಲ್ರೆಡಿ ಮನೆಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಸರೌಂಡಿಂಗ್ ಅಲ್ಲಿ ಎಷ್ಟು ಸಾವಿರ ಮನೆಗಳಿದಾವೆ ನೋಡಿ. ಫುಲ್ಲು ಮನೆಗಳು ಆಲ್ರೆಡಿ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ, ಹಾಗೆ ರೆಂಟ್ಗೂ ಕೊಡ್ತಾ ಇದ್ದಾರೆ. ನೋಡಿ ಸರ್, ಇದಕ್ಕಿಂತ ಬೆಸ್ಟ್ ಪ್ರಾಪರ್ಟಿ ಎಲ್ಲಾದ್ರೂ ಸಿಗತ್ತಾ ಇಷ್ಟು ಕಡಿಮೆ ಬೆಲೆಯಲ್ಲಿ? ನೀವು ಬೇಕಂದ್ರೆ ಚೆಕ್ ಮಾಡಿ, ಸರ್ವೆ ಮಾಡಿ. ಇಲ್ಲೆಲ್ಲ ನಿಮ್ಗೆ 4,500 ರೂಪಾಯಿ ಪ್ರೈಸ್ ಇದ್ರೆ ನಮ್ಮ ಹತ್ರ ಬಂದ್ಬಿಟ್ಟು 2,600 ರೂಪಾಯಿ ಕೊಟ್ಟು ಸೈಟ್ ನ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಯಾವುದೇ ರೀತಿ ಕಡಿಮೆ ಅಂತೂ ಇರಲ್ಲ, ಯಾಕಂದ್ರೆ ಅಷ್ಟು ಕಡಿಮೆ ಬೆಲೆಯಲ್ಲಿ ನಾವು ಪ್ರಾಪರ್ಟಿನ ಸೇಲ್ ಮಾಡ್ತಾ ಇದೀವಿ. ಇರೋದು ಐದೇ ಸೈಟ್ಗಳು. ಇಮಿಡಿಯೇಟ್ ಆಗಿ ಈ ವಿಡಿಯೋ ನೋಡಿದ ತಕ್ಷಣ ಬಂದು ಸೈಟ್ ವಿಸಿಟ್ ಮಾಡಿ, ಆದ್ರೆ ಸೈಟ್ ನ ಸ್ವಂತ ಮಾಡ್ಕೊಳ್ಳಿ. ನಮಸ್ಕಾರ.